Agni, forever on fire.
Chakravarti Sulibele ಹೇಳಿಕೆಗೆ ಸ್ಪೀಕರ್ UT Khader ಕೆಂಡ ಕಾರಿದ್ದಾರೆ. ಅನ್ಯ ಧರ್ಮದ ಯುವತಿಯರನ್ನ ವಿವಾಹ ಮಾಡಿಕೊಳ್ಳಿ ಎಂಬ ಹೇಳಿಕೆಗೆ ಸಂಬಂಧಪಟ್ಟಂತೆ ಸೂಲಿಬೆಲೆ ಅವರ ಒಂದು ಹೇಳಿಕೆಗೆ ಟಕ್ಕರ್ ಕೊಟ್ಟಿದ್ದಾರೆ ಖಾದರು. ಪ್ರಾಣಿಗಳು ಕಚ್ಚುತ್ತವೆ ಎಂದು ಪ್ರಾಣಿ ಕಚ್ಚೋಕ್ಕಾಗತ್ತಾ? ಆನೆ ನಡೆದುಕೊಂಡು ಹೋಗುವಾಗ ನಾಯಿಗಳು ಬೊಗಳೋದು ಸಹಜ. ಕೊರಗಜ್ಜನ ಕ್ಷೇತ್ರಕ್ಕೆ ನಡೆಯೆಂದು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾರೆ. ಜನ ಸೇರಿದ ತಕ್ಷಣ ಸಮಾಜ ವಿಭಾಗಿಸುವ ಮಾತಾಡ್ತಾರೆ ಇವರು. ಕಳೆದ ಬಾರಿ ಒಬ್ಬರು ಇದಕ್ಕಿಂತ ಡಬಲ್ ಮಾತಾಡಿದ್ರು. ಆಗ ನಾವು ಕೊರಗಜ್ಜನ ಬಳಿ ಹೋಗಿ ಪ್ರಾರ್ಥನೆ ಮಾಡಿದ್ದೆವು. ಈಗ ಅವರು ಶಿಕ್ಷೆಯಾಗಿ ಎಲ್ಲಿ ಹೋಗಿದ್ದಾರೆ ಎಂದು ಗೊತ್ತಿಲ್ಲ. ಕೋಮುವಾದಿ ಶಕ್ತಿಗಳನ್ನು ದೂಷಿಸುವುದೇ ಜಾತೀಯತೆ ಅಲ್ಲ, ಅಂದರೆ ಜಾತ್ಯತೀತತೆ ಅಲ್ಲ. ಸಮಾಜವನ್ನು ಒಟ್ಟುಗೂಡಿಸಿ ಸೌಹಾರ್ದತೆಯಿಂದ ಕಟ್ಟುವುದೇ ಜಾತ್ಯತೀತತೆ ಅಂತ ಹೇಳಿ ಮಂಗಳೂರಿನಲ್ಲಿ ಸ್ಪೀಕರ್ UT Khader ಹೇಳಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಹೇಳಿಕೆಗೆ ಕೌಂಟರನ್ನು ಕೊಟ್ಟಿದ್ದಾರೆ.
ಮಾನಿಟರ್ ಇಲ್ಲ ಹೇಳಿ. ನಮ್ಮ ಸಮಾಜದಲ್ಲಿ ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆಗಳಿವೆಯಲ್ಲ, ಧೈರ್ಯ ತುಂಬ್ರಲ್ಲ ಮಿತ್ರ. ಈ ಸವಾಲುಗಳನ್ನ ನಾವು ಎದುರಿಸಬೇಕು ಅಂತಂದ್ರೆ ಅಗ್ರೆಸಿವ್ ಮಾರ್ಗದಲ್ಲಿ ಹೋಗಬೇಕೇ ಹೊರತು ಇನ್ನು ನಾವು ಡಿಫೆನ್ಸ್ ಅಲ್ಲಿ ಆಡಿದ್ರೆ ಆಗೋದಿಲ್ಲ ರೀ. ಟೆಸ್ಟ್ ಮ್ಯಾಚ್ಗಳು ನಿಂತು ಹೋಯ್ತು, ಒನ್ ಡೇ ಮ್ಯಾಚ್ಗಳು ಕಡಿಮೆ ಆಯ್ತು, 20-20 ಮ್ಯಾಚ್ ಇರೋದೇ 20 ಓವರ್, 20 ಓವರ್ ಅಲ್ಲಿ ಬಡಿಬೇಕು ಅಷ್ಟೇ. ನಂಗೆ 50 ಓವರ್ ಇದೆ, ಇಡೀ ಟೆಸ್ಟ್ ಮ್ಯಾಚ್ 5-5 ದಿನ.
ಬರುದು. ಇನ್ನು ಆ ಗುಂಪಲ್ಲಿ ಯಾರು ಹೊರಗಿಂದ ಏನು ಮಾತು ಗೊತ್ತಿಲ್ಲ. ಮತ್ತು ಅದು ಮತ್ತೆ ಸಮಾಜ ಮತ್ತೆ ಅವರಲ್ಲಿ ಊರಲ್ಲಿ ಗ್ಯಾಪ್ ಆಗೋದು. ಯಾಕೆ ನಾವು ಊರಿಗೆ ಗ್ಯಾಪ್ಗೆ ಅವಕಾಶ ಕೊಡಬೇಕಂತಿರುವಂಥ ಒಂದು ಪ್ರಶ್ನೆ. ಎರಡನೇದು, ಕೊರಗಜ್ಜನ ಆ ಒಂದು ಪವಿತ್ರ ಕ್ಷೇತ್ರದಲ್ಲಿ ತಾವು ಕೇಳಿದ್ದೀರಿ, ನೋಡಿ, ಪ್ರತಿ ವರ್ಷ ಕೂಡ ಈ ಒಂದು ನಡೆ ಇದೆ. ಪ್ರತಿ ವರ್ಷ ಕೂಡ ಅಲ್ಲಿ ಒಬ್ಬರಿಗೆ ಬಂದು ಯಾವುದೋ ಒಂದು ರೀತಿಯಿಂದ ಮಾತಾಡ್ತಾರೆ. ಅಲ್ಲಿಗೆ ಬರುವವರು ಎಲ್ಲ ಹೋಗುವವರು ಧಾರ್ಮಿಕತೆ ಮತ್ತು ಪಾವಿತ್ರ್ಯತೆಯಿಂದ ಶ್ರದ್ಧಾಪೂರ್ವಕವಾಗಿ ಬರುವವರು. ಅಲ್ಲಿ ಸೇರಿದ ಜನರನ್ನು ಸೇರಿದ ತಕ್ಷಣ ಇದರ ಪ್ರಯೋಜನ ಪಡ್ಕೊಳ್ಬೇಕಂತ ಹೇಳಿಕೊಂಡು ಯಾರಾದರೂ ಇದು ಸಮಾಜ ವಿಭಾಗಿಸೋದು ಮಾತನ್ನು ಇವತ್ತು ಮಾತಾಡ್ತಾರೆ. ಜನರು ಯಾವುದಕ್ಕೆ ಮಹತ್ವ ಕೂಡ ಅಲ್ಲಿ ಕೊಡೋದಿಲ್ಲ, ಆ ಊರವರು ಕೂಡ ದೊಡ್ಡ ಮಹತ್ವ ಕೂಡ ಕೊಡೋದು ಇಲ್ಲ. ಲಾಸ್ಟ್ ಟೈಮ್ ಇದಕ್ಕಿಂತ ಡಬಲ್ ಮಾತಾಡಿದರು. ಯಾಕೆಂದರೆ ಲಾಸ್ಟ್ ಟೈಮ್ ಅದು ಇಲೆಕ್ಷನ್ ಟೈಮ್, ಲಾಸ್ಟ್ ಟೈಮ್ ಅದು ಇಲೆಕ್ಷನ್ ಟೈಮಲ್ಲಿ ಇದಕ್ಕಿಂತ ಜೋರಿತ್ತು, ಏನೆಲ್ಲ ಮಾತಾಡಿದರು. ನಾವು ಯಾವುದಕ್ಕೆ ಮಹತ್ವನೇ ಕೊಡಲಿಲ್ಲ. ನಮ್ಮಲ್ಲಿರುವಂತೆಲ್ಲ ಹೋಗಿಕೊಂಡು ಅಲ್ಲಿ ಅವ್ರಿಗೆ ಅಲ್ಲಿ ಯಾರು ಈ ರೀತಿ ದೇವರ ಮುಂದೆ ಮಾತಾಡಿದ್ದಾರೆ, ದೇವರಿಗೆ ಶಿಕ್ಷೆ ಕೊಡಲಿ ಅಂತೇಳಿ ಅದೇ ರೀತಿ ಶಿಕ್ಷೆಯಾಗಿ ಜನ ಕಾಣದಿಲ್ಲ ಎಲ್ಲಿ ಹೋಗಿದ್ದಾರೆ ಅಂತೇಳಿ ಅಡ್ರೆಸ್ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಸೊ ನಾನು ಹೇಳುವಂಥದ್ದು ನನ್ನ ವೈಯಕ್ತಿಕವಾಗಿ ಇಂತಹ ವಿಚಾರಗಳೆಲ್ಲ ನಾವು ಅರೆ ಆನೆ ಹೋಗುವಾಗ ನಾಯಿಗಳು ಬೊಗಳ್ತಾರೆ ಅಂತ ಹೇಳಿಕೊಂಡು ಎಂದು ಹೋಗ್ಲಿಕ್ಕೆ ಆಗ್ತದ? ಹಿಂದಿನ ಗಾದೆಯಲ್ಲಿಲ್ವಾ? ನಾ ಹೇಳಿದ ಮಾತಂತಲ್ಲ.
ಯಾರು ಜನ ಅರ್ಥ ಮಾಡಿಕೊಳ್ಬೇಕು ಅಲ್ವಾ? ಯಾರ ಒಂದು ಬೊಗಳ್ತಾರೆ ಅಂತ ಹೇಳಿಕೊಂಡು ಇವರ ಹಿಂದೆ ನೀವು ಹೋಗುದಂತ ಹೇಳಿದ್ರೆ ಎತ್ತಾಗ ನಮ್ಗೆ ನೂರು ಕೆಲಸ ಇದೆ ಮಾರ್ರೆ. ಕೋಮುವಾದಿ ಶಕ್ತಿಗಳನ್ನು ದೂಷಿಸುವುದೇ ಜಾತ್ಯತೀತ ಅಲ್ಲ. ಕೋಮುವಾದಿ ಶಕ್ತಿಗಳು ಬೈದಾಗ ಅವ್ರಿಗೆ ಬೈಯುವುದು ಜಾತ್ಯತೀತ ಶಕ್ತಿ ಅಲ್ಲ. ನಾವು ಸಮಾಜವನ್ನು ಹೋಗ ಅವರು ಬೈದಂತ.